ಎಲ್ಲರಿಗೂ ನಮಸ್ಕಾರ. ಕೃಷಿ ವಿಜ್ಞಾನ ಕೇಂದ್ರ ಚಿಂತಾಮಣಿ ವತಿಯಿಂದ ಇಂದು ಮಣ್ಣು ಪರೀಕ್ಷೆಗೆ ಮಣ್ಣಿನ ಮಾದರಿ ಸಂಗ್ರಹಣೆ ಕುರಿತು ತಿಳಿಯೋಣ ಬನ್ನಿ.
ಮಣ್ಣು ಒಂದು ನೈಸರ್ಗಿಕವಾದ ಸಂಪತ್ತು. ಒಂದು ಸಲ ಹಾಳಾದರೆ ಮರುಸ್ಥಾಪಿಸಲು ಸಾಧ್ಯವಾಗುವುದಿಲ್ಲ. ಕೃಷಿಗೆ ಮಣ್ಣೇ ಜೀವ. ಆದರೆ ಇತ್ತೀಚಿನ ದಿನಗಳಲ್ಲಿ ರೈತರು ತಮ್ಮ ಹೊಲಗಳಲ್ಲಿ ಅಗತ್ಯಕ್ಕಿಂತ ಹೆಚ್ಚು ರಾಸಾಯನಿಕ ಗೊಬ್ಬರಗಳನ್ನು ಹಾಕುತ್ತಿದ್ದಾರೆ. ಅದರಿಂದ ನಮ್ಮ ಭೂಮಿಯ ಫಲವತ್ತತೆ ಹಾಳಾಗಿದೆ. ಮುಖ್ಯವಾಗಿ ಅಂದರೆ ನಮ್ಮ ಮಣ್ಣಿನಲ್ಲಿ ಪೋಷಕಾಂಶಗಳ ಕೊರತೆ ಇದೆ. ಯಾವುದು ಹಾಕಿದರೆ ನಾವು ಸಮತೋಲನ ಮಾಡಬಹುದು ಅಂತ ವಿಚಾರ ಮಾಡುವುದಿಲ್ಲ. ನಾವು ಮೂಟೆ ಮೂಟೆಗಟ್ಟಲೆ ಗೊಬ್ಬರ ಹಾಕುತ್ತಿದ್ದೇವೆ. ಅದನ್ನು ತಪ್ಪಿಸಲು ರೈತ ಬಾಂಧವರು ಮಣ್ಣಿನ ಪರೀಕ್ಷೆಯನ್ನು ಮಾಡಿಸಬೇಕು. ಮೊದಲು ಮಣ್ಣಿನ ಪರೀಕ್ಷೆಯ ಮುಖ್ಯ ಉದ್ದೇಶಗಳನ್ನು ತಿಳಿದುಕೊಳ್ಳೋಣ.
ಮಣ್ಣು ಪರೀಕ್ಷೆಯ ಉದ್ದೇಶಗಳೇನು ಅಂತ ಬಂದಾಗ, ಫಸ್ಟ್ ಆಫ್ ಆಲ್ ಮಣ್ಣು ಪರೀಕ್ಷೆಯ ಉದ್ದೇಶ ಪೋಷಕ ಮಣ್ಣಿನಲ್ಲಿ ಪೋಷಕಾಂಶಗಳು ಎಷ್ಟಿದೆ ಅಂತ ತಿಳ್ಕೊಳ್ಳುವಂಥದ್ದು. ಎರಡನೇದು, ಮಣ್ಣಿನಲ್ಲಿ ಸಮಸ್ಯೆಗಳೇನಾದಿದ್ರೆ ಅಂದ್ರೆ ಆಮ್ಲೀಯತೆ ಆಗಲಿ, ಚೌಳ ಆಗಿರ್ಲಿ ಅಥವಾ ಕ್ಷಾರ ಆಗಲಿ, ಅದಕ್ಕೆ ಬೇಕಾಗಿರುವ ನಿರ್ವಹಣೆ ಕ್ರಮಗಳನ್ನ ತಗೊಳ್ಳುವಂಥದ್ದು. ಮೂರನೇದು, ಮಣ್ಣು ಪರೀಕ್ಷೆಯ ಪೋಷಕಾಂಶಗಳ ಮಿತಿಯ ಮೇಲೆ ನಾವು ನೆಕ್ಸ್ಟ್ ಬೆಳೆ ಬೆಳೆಯುವಂತ ಬೆಳೆಗಳಿಗೆ ಶಿಫಾರಸು ಮಾಡಿರುವ ಗೊಬ್ಬರಗಳನ್ನ ಎಷ್ಟು ಮಟ್ಟಿಗೆ ಹೆಚ್ಚಾಗಿ ಹಾಕ್ಬೇಕಾ ಇಲ್ಲ ಕಡಿಮೆ ಮಾಡ್ಬೋದು ಅನ್ನೋದನ್ನ ನಿರ್ಧರಿಸುವುದೇ ಮಣ್ಣು ಪರೀಕ್ಷೆಯ ಉದ್ದೇಶ. ಮಣ್ಣು ಪರೀಕ್ಷೆಯ ಉದ್ದೇಶ ಮಣ್ಣು ಪರೀಕ್ಷೆ ಮಾಡೋದು ಮಣ್ಣು ಮಾದರಿಯ ಮೇಲೆ ಅವಲಂಬಿತವಾಗಿದೆ. ಮಣ್ಣಿನ ಮಾದರಿ ಯಾವ ತರ ತೆಗಿತೀವಿ ಅನ್ನೋದರ ಮೇಲೆ ಅವಲಂಬಿತವಾಗಿ ಅವಲಂಬಿತವಾಗಿದೆ. ಮಣ್ಣು ಎಲ್ಲಿ ತೆಗಿಬೇಕು ಅನ್ನೋದಕ್ಕಿಂತ ಮಣ್ಣು ಎಲ್ಲಿ ಮಾದರಿಯನ್ನ ಮಣ್ಣು ಮಾದರಿಯನ್ನು ಎಲ್ಲಿ ತೆಗಿಬಾರ್ದು ಅನ್ನೋದು ತುಂಬಾ ಇಂಪಾರ್ಟೆಂಟ್. ಎಲ್ಲೆಲ್ಲಿ ತೆಗಿಬಾರ್ದು ಅಂತಂದ್ರೆ ಮರದ ಕೆಳಗಡೆ, ವಿದ್ಯುತ್ ಕಂಬದ ಕೆಳಗಡೆ, ಗೊಬ್ಬರ ಹಾಕಿರುವ ಜಾಗದಲ್ಲಿ ಅಥವಾ ಮರದ ಬುಡದಲ್ಲಾಗ್ಲಿ, ಎರಡು ಸಾಲುಗಳಿದ್ರೆ ಸಾಲಿನ ಮಧ್ಯದಲ್ಲಿ ತೆಗಿಬೇಕು. ಇಲ್ಲಿ ನೀವು ಕಾಣಿಸ್ತಿದೆ ಎರಡು ಸಾಲು ಜಾಸ್ಮಿನ್ ಅಂದ್ರೆ ಮಲ್ಲಿಗೆ ಹೂವಿನ ಗಿಡಗಳಿದಾವೆ. ಅದರ ಮಧ್ಯದಲ್ಲಿ ಸಾಲಿನಲ್ಲಿ ತೆಗೆದ್ರೆ ಅಲ್ಲಿ ಗೊಬ್ಬರ ಹಾಕಿರ್ತಾರೆ, ಅತಿ ಹೆಚ್ಚಾಗಿ ತೋರಿಸ್ಬೋದು ಅಥವಾ ಅತಿ ಕಡಿಮೆನೂ ತೋರಿಸ್ಬೋದು. ಮತ್ತೆ ಮಣ್ಣನ್ನ ಎಷ್ಟು ಆಳದಿಂದ ಮಾದರಿಯನ್ನ ತೆಗಿಬೇಕು ಅನ್ನೋದು, ಮಣ್ಣಿನ ಮಾದರಿಯ ಆಳ ಒಂದು ಬೆಳೆಯ ಬೆಳೆಯ ಬೇರು ಎಷ್ಟು ಆಳಕ್ಕೆ ಹೋಗುತ್ತದೆ ಅನ್ನೋದ್ರ ಮೇಲೆ ನಿರ್ಧಾರವಾಗುವಂಥದ್ದು. ಸಾಮಾನ್ಯವಾಗಿ ನಾವು ಹದಿನೈದು ಸೆಂಟಿಮೀಟರ್ ಇಂದ ಇಪ್ಪತ್ತು ಸೆಂಟಿಮೀಟರ್ ಆಳದಲ್ಲಿ ಮಣ್ಣಿನ ಮಾದರಿಯನ್ನ ತೆಗಿಬೇಕು. ಯಾವ ತರ ತೆಗಿಬೇಕು? ಮಣ್ಣನ್ನು ಫಸ್ಟ್ ವಿ ಅಥವಾ ಯು ಶೇಪ್ ಅಲ್ಲಿ ನಾವು ಅಗಿಬೇಕು. ಒಂದು ಗುದ್ದಲಿ ಅಥವಾ ಚನಿಕೆ ತಗೊಂಡು ವಿ ಶೇಪ್ ಮಾಡಬೇಕು ಫಸ್ಟ್. ಇವಾಗ ಆ ಕಡೆ ವಿ ಅಥವಾ ಯು ಶೇಪ್. ಇದು ಏನಕ್ಕೆ ಅಂತಂದ್ರೆ ಸುಲಭವಾಗಿ ನಾವು ಈ ಶೇಪ್ ಅಲ್ಲಿ ತೆಗಿಬಹುದು. ಇದೇ ಶೇಪ್ ಯಾಕೆ ಅನ್ನೋದು ಅಂತ ಯಾಕಂದ್ರೆ ಸುಲಭವಾಗಿ ನಾವು ಕತ್ತರಿಸಬಹುದು ಮಣ್ಣನ್ನು. ಈ ತರ ಮಣ್ಣು ವಿ ಶೇಪ್ ಅಥವಾ ಯು ಶೇಪ್ ಮಾಡಿದಾಗ ಏನು ಮಣ್ಣು ಬರುತ್ತೋ ಅದನ್ನೆಲ್ಲ ತೆಗೆದು ಹೊರಗಡೆ ಹಾಕಬೇಕು. ಆ ಮಣ್ಣನ್ನು ನಾವು ಮಾದರಿಗೆ ಬಳಸುವುದಿಲ್ಲ. ಆಮೇಲೆ ಈ ಈ ತರ ಶೇಪ್ ಬಂದಾಗ ಈ ಕಡೆ ಮತ್ತೆ ಈ ಕಡೆ ಮಣ್ಣನ್ನು ನಾವು ಸ್ಕ್ರೇಪ್ ಮಾಡಿ ತೆಗಿಬೇಕು. ಇವಾಗ ತೆಗಿಬೇಕು ಈ ಕಡೆ ಮತ್ತೆ ಆ ಕಡೆ.
ಈ ತರ ಮಣ್ಣನ್ನ ಕೆರೆದು ಎರಡು ಭಾಗದಿಂದಲೂ ಮಣ್ಣಿನ ಮಣ್ಣನ್ನ ಕೆರೆದು ನಾವು ಒಂದು ಶುಭ್ರವಾದ ಚೀಲ ಅಥವಾ ಹಾಳೆ ಮೇಲೆ ಹಾಕೊಳ್ಬೇಕು. ಶುಭ್ರ ಎರಡು ಕಡೆಯಿಂದಲೂ ತೆಗಿಬೇಕು. ಮಣ್ಣನ್ನ ಕೆರೆದು ಒಂದು ಚೀಲದ ಮೇಲೆ ಹಾಕೊಳ್ಳಿ. ಒಂದು ಜಮೀನಿನಲ್ಲಿ ಅಡ್ಡಾದಿಡ್ಡಿಯಾಗಿ ಓಡಾಡಿಕೊಂಡು ನಾವು ಮಣ್ಣಿನ ಮಾದರಿಯನ್ನು ತೆಗಿಬೇಕು. ಒಂದು ಎಕರೆ ಜಮೀನಂದ್ರೆ ಆರರಿಂದ ಎಂಟು ಕಡೆ ಈ ತರ ಉಪಮಾದರಿಗಳನ್ನ ತಗೊಳ್ಬೇಕು. ಆರರಿಂದ ಎಂಟು ಕಡೆ ಉಪಮಾದರಿಗಳನ್ನ ತಗೊಂಡಾಗ ಸುಮಾರಾಗಿ ನಾಲ್ಕರಿಂದ ಐದು ಕೆಜಿಯಷ್ಟು ಮಣ್ಣು ಸಂಗ್ರಹಣೆ ಆಗುತ್ತೆ. ಮಣ್ಣು ಸಂಗ್ರಹಣೆ ಆದ್ಮೇಲೆ ಈ ರೀತಿ ಅದರಲ್ಲಿರುವ ಕಸ, ಕಡ್ಡಿ ಅಥವಾ ಕಲ್ಲುಗಳನ್ನ ಫಸ್ಟ್ ಹೆಕ್ಕಿ ತೆಗೆದು ಆಚೆ ಹಾಕಬೇಕು. ಇದು ಕಂಪ್ಲೀಟ್ ಆಗಿ ಏಳು ಎಂಟು ಆರು ಎಂಟು ಕಡೆಯಿಂದ ಮಾಡಿರುವ ಮಣ್ಣು ಕಂಪ್ಲೀಟ್ ಆಗಿ ಮಿಶ್ರಣ ಆಗಬೇಕು. ಇದಾದ ಮೇಲೆ ಇದನ್ನ ಚತುರ್ವಿಂಗಡನಾ ಪದ್ಧತಿ ಅಂದ್ರೆ ನಾಲ್ಕು ಭಾಗಗಳನ್ನಾಗಿ ಮಾಡಬೇಕು. ಮಧ್ಯದಲ್ಲಿ ಪ್ಲಸ್ ಅನ್ನೋ ಚಿಹ್ನೆಯನ್ನ ಮಾಡಿದ್ರೆ ಸಾಕಾಗುತ್ತೆ. ನಾಲ್ಕು ಭಾಗಗಳನ್ನ ಮಾಡಬೇಕು. ಇದನ್ನ ಕ್ವಾಡ್ರಾಂಗಲ್ ಟೆಕ್ನಿಕ್ ಅಂತ ಇಂಗ್ಲಿಷ್ ನಲ್ಲಿ ಹೇಳ್ತಾರೆ, ಕನ್ನಡದಲ್ಲಿ ಚತುರ್ವಿಂಗಡನಾ ಪದ್ಧತಿ ಅಂತ ಹೇಳ್ತಾರೆ. ಇದಾದ ಮೇಲಿಂದ ವಿರುದ್ಧ ದಿಕ್ಕಿನಲ್ಲಿರುವ ಮಣ್ಣನ್ನ ಹೊರಗಡೆ ತೆಗೆದು ಬಿಡಬೇಕು. ವಿರುದ್ಧ ದಿಕ್ಕಿನಲ್ಲಿರುವ ಮಣ್ಣನ್ನ ಹೊರಗಡೆ ತೆಗೆದು ಬಿಡ್ಬೇಕು. ಇದು ಒಂದು, ಎರಡು, ಮೂರು, ನಾಲ್ಕು ಅಂತಂದ್ರೆ ಒಂದು ಮತ್ತು ನಾಲ್ಕನೇ ಭಾಗದ ಮಣ್ಣನ್ನ ಹೊರಗಡೆ ತೆಗೆದು ಬಿಡಬೇಕು. ಎರಡು ಮತ್ತು ಮೂರನೇ ಭಾಗದಲ್ಲಿರುವ ಮಣ್ಣನ್ನ ಪುನಃ ಮಿಶ್ರಣ ಮಾಡಬೇಕು. ಪುನಃ ಚೆನ್ನಾಗಿ ಮಿಶ್ರಣ ಮಾಡಿ ಆ ಚೀಲದಲ್ಲೇ ಚೆನ್ನಾಗಿ ಹರಡಿಕೊಂಡು ಮತ್ತೆ ಈ ಚತುರ್ವಿಂಗಡನಾ ಪದ್ಧತಿಯನ್ನ ಅನುಸರಿಸಬೇಕು. ಈ ರೀತಿ ಮೂರರಿಂದ ನಾಲ್ಕು ಸಲ ಈ ಚತುರ್ವಿಂಗಡನಾ ಪದ್ಧತಿಯನ್ನು ಅನುಸರಿಸಿದಾಗ ಇವಾಗ ಅವಾಗಲೇ ಒಂದು ಮತ್ತು ನಾಲ್ಕನೇ ಭಾಗವನ್ನು ತೆಗೆದಿದ್ವಿ, ಇವಾಗ ಎರಡು ಮತ್ತು ಮೂರನೇ ಭಾಗವನ್ನ ಹೊರಗಡೆ ತೆಗಿಬೇಕು. ಮೂರರಿಂದ ನಾಲ್ಕು ಸಲ ಈ ಚತುರ್ವಿಂಗಡನಾ ಪದ್ಧತಿಯನ್ನು ಅನುಸರಿಸಿದಾಗ ನಮಗೆ ಒಂದು ಎಕರೆಯಲ್ಲಿ ಸಿಕ್ಕಿರುವ ನಾಲ್ಕರಿಂದ ಐದು ಕೆಜಿಯಷ್ಟು ಮಣ್ಣು, ಒಂದು ಅರ್ಧ ಕೆಜಿಯಷ್ಟು ಮಣ್ಣು ನಮಗೆ ಸಂಗ್ರಹಣ ಆಗುತ್ತದೆ. ನಮಗೆ ಪ್ರಯೋಗಾಲಯದಲ್ಲಿ ನಮ್ಮ ಎಲ್ಲಾ ಹದಿಮೂರು ಏನು ಅನಾಲಿಸಿಸ್ ಅಂದ್ರೆ ವಿಶ್ಲೇಷಣೆ ಇದೆ, ಸಾರಜನಕ, ರಂಜಕ, ಪೊಟ್ಯಾಶು ಅಥವಾ ದ್ವಿತೀಯ ಪೋಷಕಾಂಶಗಳು ಅಥವಾ ಲಘು ಪೋಷಕಾಂಶಗಳು, ಪಿ ಎಚ್, ರಸಸಾರ, ಸಾವಯವ ಇಂಗಾಲ ಎಲ್ಲಾ ರೀತಿಯ ವಿಶ್ಲೇಷಣೆ ಮಾಡಲು ನಮಗೆ ಮುನ್ನೂರರಿಂದ ಐನೂರು ಗ್ರಾಂ ಅಂದ್ರೆ ಅರ್ಧ ಕೆಜಿಯಷ್ಟು ಮಣ್ಣು ಸಾಕಾಗುತ್ತದೆ. ಈ ಮಣ್ಣನ್ನ ಚತುರ್ವಿಂಗಡನ ಪದ್ಧತಿಯನ್ನು ಮಾಡ್ತಾ ಬಂದಂಗೆ ನಮಗೆ ಅರ್ಧ ಕೆಜಿಯಷ್ಟು ಮಣ್ಣು ದೊರಕುತ್ತದೆ. ಎಲ್ಲ ಆದ್ಮೇಲೆ ಅರ್ಧ ಕೆಜಿಯಷ್ಟು ಮಣ್ಣನ್ನ ನಾವು ಒಂದು ಶುಭ್ರವಾದ ಪ್ಲಾಸ್ಟಿಕ್ ಕವರಿನಲ್ಲಿ ಹಾಕಿ ಇಲ್ಲಿ ಅದರ ಮೇಲೆ ಚೀಟಿಯನ್ನ ಅಂಟಿಸ್ಬಿಟ್ಟು ಕೊಡಬೇಕು. ಈ ಚೀಟಿಯಲ್ಲಿ ರೈತರ ಹೆಸರು, ಜಮೀನಿನ ಸರ್ವೆ ನಂಬರು, ಹಿಂದೆ ತೆಗೆದ ಬೆಳೆ, ಮುಂದೆ ಬೆಳೆಯಬೇಕಾಗಿರುವಂತಹ ಬೆಳೆ, ಎಲ್ಲಾ ರೀತಿಯ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟು ನೀವು ಪ್ರಯ ಎಲ್ಲಾ ರೈತರು ಈ ಒಂದು ಮಣ್ಣಿನ ಮಾದರಿಯನ್ನ ಪ್ರಯೋಗಾಲಯಕ್ಕೆ ಸಲ್ಲಿಸಬೇಕು.